ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ, I am Joshi. ನಮ್ಮ ರಾಜಕೀಯ ಸಂಚಿಕೆಗಳನ್ನು ನೋಡಿದ್ದೀರಿ. ಈಗ ಒಂದು ಹೊಸ ಸಂಕಲ್ಪದೊಂದಿಗೆ ತಮ್ಮ ಮುಂದೆ ಬಂದಿದ್ದೇನೆ. ಸುಮಾರು 1.5-2 ದಶಕದ ಹಿಂದೆ ನಾನು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಒಂದು ಧಾರಾವಾಹಿಯನ್ನು ಬರಿತಾ ಇದ್ದೆ, ದುಡ್ಡೇ I love you ಅಂತ. ದುಡ್ಡನ್ನು ನಿಭಾಯಿಸುವುದು ಹೇಗೆ, ದುಡ್ಡನ್ನು ಮಾಡುವುದು ಹೇಗೆ, ದುಡ್ಡನ್ನು ನಿರ್ವಹಿಸುವುದು ಹೇಗೆ, ಸಾಲವನ್ನು ತೀರಿಸುವುದು ಹೇಗೆ, ಬದುಕನ್ನು ಹಸನುಗೊಳಿಸುವುದು ಹೇಗೆ, ಪ್ರತಿನಿತ್ಯ ಧಾರಾವಾಹಿಯಾಗಿ ಬರ್ತಾ ಇದ್ದದ್ದು ಅತ್ಯಂತ ಜನಪ್ರಿಯವಾದಂಥ ಧಾರಾವಾಹಿ ಅದು. ಮುಂದೆ ಅದು ಕೃತಿಯಾಗಿ ಹೊರಹೊಮ್ಮಿತು. ಈಗ ಸದ್ಯಕ್ಕೆ ಮಾರುಕಟ್ಟೆಯಲ್ಲಿ ಲಭ್ಯ ಇಲ್ಲ ಅಂತ ಅನ್ಕೋತೀನಿ. ಭಾಳ ಹಳೆಯ ಕಥೆ ಇದು. ನನಗೆ ಒಂದು ಆಲೋಚನೆ ಇತ್ತು, ನಾವು ಕೇವಲ ರಾಜಕೀಯಕ್ಕೆ ಮಾತ್ರ ಸೀಮಿತ ಆಗಲಾರದೆ ಬದುಕಿನ ಬೇರೆ ಬೇರೆ ಮಗ್ಗಲುಗಳನ್ನು ನನ್ನ ಸಾಮಾಜಿಕ ಪರಿವಾರದವರಿಗೆ ತಲುಪಿಸಬೇಕು ಮತ್ತು ತನ್ಮೂಲಕ ಜನರನ್ನು ಜೀತಮುಕ್ತ ಆದಂಥ ಮನಸ್ಥಿತಿಗೆ ತರಬೇಕು ಅಂತ. ಅದು ಕೇವಲ ಆರ್ಥಿಕವಾಗಿ ಮಾತ್ರ ಅಲ್ಲ, ಬದುಕಿನ ಬೇರೆ ಬೇರೆ ಆಯಾಮಗಳನ್ನು, ಬೇರೆ ಬೇರೆ ಮಜಲುಗಳನ್ನು, ಬೇರೆ ಬೇರೆ ಕದಲಿಕೆಗಳನ್ನು ಹಂಚ್ಕೋಬೇಕು. ತನ್ಮೂಲಕ ಜನರಲ್ಲಿ ಒಂದು ರೀತಿಯ ಸಮಾಧಾನದ ಜೀವನಕ್ಕೆ ನಾವು ಕಾರಣೀಭೂತರಾಗಬೇಕು ಅನ್ನುವಂಥ ಒಂದು ಸಂಕಲ್ಪ. ಅದರ ಹಿನ್ನೆಲೆಯಲ್ಲಿ ಈ ಮೊಟ್ಟ ಮೊದಲ ಸಂಚಿಕೆ. ಈ ಬಾರಿಯ ಸಂಚಿಕೆ ಬಹಳ ವಿಶೇಷವಾದದ್ದು. ಈ ಸಂಚಿಕೆ ಇದು ನಿರಂತರವಾಗಿ ಪ್ರವಹಿಸುವಂಥ ಧಾರಾವಾಹಿ. ಬೇರೆ ಬೇರೆ ವಿಚಾರಗಳನ್ನು ಮಾತಾಡ್ತಾ ಹೋಗ್ತೀನಿ. ರಾಜಕೀಯ ಇರೋದಿಲ್ಲ. ರಾಜಕೀಯಕ್ಕಾಗಿ ನಮ್ಮ ರವೀಂದ್ರ ಜೋಶಿ ಕ್ರಿಯೇಷನ್ಸ್ ಅಂತಿದೆ, ಬೇರೆ ಬೇರೆ ಚಾನಲ್ಗಳಿದ್ದಾವೆ. ನಾವು ಸಾಲವನ್ನು ಮಾಡಿರ್ತೀವಿ, ಸಾಲದಿಂದ ವಿಮುಕ್ತಿ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮನೆಯಲ್ಲಿ ಏನೋ ಅಡಚಣೆ ಇರುತ್ತೆ, ಅದರಿಂದ ಹೊರಬರ್ಲಿಕ್ಕೆ ಆಗೋದಿಲ್ಲ. ಅತ್ತೆ ಸೊಸೆ ಜಗಳ ಇರುತ್ತೆ, ಕಾರಣ ಯಾಕೆ ಅಂತ ಗೊತ್ತೇ ಆಗೋದಿಲ್ಲ. ಗಂಡ ಹೆಂಡತಿ ವಾದ ಪ್ರತಿವಾದ, ವಾದ ವಿವಾದ ನಡೀತಾ ಇರುತ್ತೆ, ಇದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದೆಲ್ಲದಕ್ಕೂ ಒಂದು ಪರಿಹಾರವನ್ನು ಕಂಡುಹಿಡಿಯುವಂಥ ನಿರಂತರವಾದಂಥ ಪಯಣ ಈ ನಮ್ಮ I am Joshi ಎನ್ನುವಂಥ ಹೊಸ ವಾಹಿನಿ. ಇವತ್ತು ಸಾಲ ತೀರಿಸುವುದು ಹೇಗೆ ಎನ್ನುವಂಥ ವಿಷಯದ ಕುರಿತಾಗಿ ನಾನು ಮಾತಾಡ್ತಾ ಇದ್ದೇನೆ. ಪ್ರತಿಯೊಬ್ಬರ ಬದುಕಿನಲ್ಲಿ ಬಂದು ಹೋಗುವಂಥ ವಿಚಾರ ಆಗಿರೋದ್ರಿಂದ, ಎಲ್ಲರಿಗೂ ತಲುಪಬಲ್ಲಂಥ ವಿಚಾರ ಆಗಿರೋದ್ರಿಂದ, ಒಬ್ಬ ಬಡವನಿಂದ ಹಿಡಿದು ಒಬ್ಬ ಬಲ್ಲಿದನವರೆಗೂ ಎಲ್ಲರೂ ಕೂಡ ಆಲೋಚನೆ ಮಾಡುವಂಥ ವಿಚಾರ ಆಗಿರೋದ್ರಿಂದ ಇಂಥದ್ದೊಂದು ಸಾಮಾನ್ಯ ವಿಷಯವನ್ನು ಎತ್ಕೊಂಡಿದ್ದೆ. ಧೀರುಭಾಯ್ ಅಂಬಾನಿ, ಮುಖೇಶ್ ಅಂಬಾನಿ, ಅನಿಲ್ ಅಂಬಾನಿಯಿಂದ ಹಿಡಿದು ರವೀಂದ್ರ ಜೋಶಿಯವರೆಗೂ ಮತ್ತು ನನ್ನ ಸಹೋದ್ಯೋಗಿಗಳಿಂದ ಹಿಡಿದು ಒಂದು ದೊಡ್ಡ ಕಾರ್ಪೊರೇಟ್ ಎಂಪೈರ್ನ ವೈಸ್ ಪ್ರೆಸಿಡೆಂಟ್ವರೆಗೂ ಎಲ್ಲರೂ ಕೂಡ ಸಾಲದಿಂದ ವಿಮುಕ್ತರಾದವರು ಯಾರೂ ಇಲ್ಲ. ಒಂದಲ್ಲೊಂದು ಕಾರಣಕ್ಕೆ ಸಾಲ ಮಾಡಿದವರು. ಸಾಲ ಬದುಕಿನ ಅಭಿವೃದ್ಧಿಗಾಗಿ ಆಗಿರಬಹುದು, ಸಾಲ ನಮ್ಮೊಳಗಿರುವಂಥ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕಾಗಿರ್ಬೋದು. ಸಾಲಕ್ಕೆ ಸಾವಿರ ದಾರಿಗಳು, ಸಾವಿರ ಕಾರಣಗಳು. ಅದರಿಂದ ಮುಕ್ತಿಯಾಗುವುದು ಹೇಗೆ? ಸಾಲದಿಂದ ಮುಕ್ತಿ ಆಗೋದು ಅಂದರೆ ಏನು? ಸಾಲ ಎನ್ನುವುದು ಕೇವಲ ಮತ್ತು ಕೇವಲ ಸಂಖ್ಯೆ. ಜೀವನ ಅನ್ನೋದಿದೆಯಲ್ಲ, ಅದು ಮನಸ್ಥಿತಿ. ಯಾವಾಗಲೂ ಆಲೋಚನೆ ಮಾಡಬೇಕು, ನಾನು ಸಾಲದಿಂದ ಮುಕ್ತನಾಗ್ತೀನಿ ಅಂದರೆ ಏನರ್ಥ?
ನಾನು ಆರ್ಥಿಕವಾದ ಸ್ವಾತಂತ್ರ್ಯವನ್ನು ಪಡಿತೀನಿ ಅಂತ. ಅಲ್ಲಿವರೆಗೂ ನಮಗೆ ಗರಬಡಿದ ಹಾಗಿರ್ತದೆ, ನಾವು ಶಾಪಗ್ರಸ್ತರ ರೀತಿಯಲ್ಲಿ ಮನಸ್ಥಿತಿಯನ್ನು ಹೊಂದಿರ್ತೀವಿ. ಏನೋ ದೊಡ್ಡ ಭಾರ ನಮ್ಮ ಬೆನ್ನ ಮೇಲೆ ಬಂದ್ಬಿಟ್ಟಿದೆ, ಇದರಿಂದ ಮುಕ್ತಿಯಾದರೆ ಸಾಕು ಎನ್ನುವಂಥ ದುಸ್ಥಿತಿಯಲ್ಲಿ ಮನಸ್ಥಿತಿಯಲ್ಲಿರ್ತೀವಿ. ಅದರಿಂದ ಹೊರಗೆ ಬರಬೇಕು ಅಂತ ಚಡ್ಪಡಿಸ್ತಾ ಇರ್ತೀವಿ, ಮತ್ತು ಅದೇ ಗಿರಣಿಯಲ್ಲಿ ಸಿಲುಕಿ ಹಾಕಿಕೊಂಡು ನರಳುತ್ತಾ ಇರ್ತೀವಿ. ನಿಮಗೆ ಗೊತ್ತಿರಲಿ, ಭಾರತ ದೇಶದ 3 ಜನರಲ್ಲಿ ಒಬ್ಬ ಸಾಲಗಾರನಾಗಿರ್ತಾನೆ. ಸಾಲದಲ್ಲಿ ನಾವು ಪಡೆಯುವುದೆಷ್ಟು ಕೊಡುವುದೆಷ್ಟು ಅಂತ ಕೇಳಿದರೆ, ನಾವು 100 ರೂಪಾಯಿ ಸಾಲವನ್ನು ಪಡೆದರೆ 48 ರೂಪಾಯಿ ಬಡ್ಡಿ ರೂಪದಲ್ಲಿ ಮತ್ತೆ ಅವರಿಗೆ ಕೊಡ್ತೀವಿ, 52 ರೂಪಾಯಿಗಳು ಮಾತ್ರ ನಮ್ಮದಾಗಿರುತ್ತೆ. ಎಂಥ ದುರಂತ ನೋಡಿ. ಇದು ಆರ್ಥಿಕ ವ್ಯಾಪಾರದ ಭಾಳ ದೊಡ್ಡದಾದಂಥ ಶಾಪ. ಇದರಿಂದ ಮುಕ್ತಿ ಆಗೋದು ಹೇಗೆ? ಮುಕ್ತಿ ಆಗಲೇಬೇಕು. ಏಕೆಂದರೆ ನಮ್ಮ ಬದುಕು ಎಂಥ ಅದ್ಭುತವಾದಂಥ ರಸಾನುಭವ ಅಂತಂದರೆ, ನಾವು ಇದನ್ನು ಆಸ್ವಾದಿಸಲಿಕ್ಕಾಗಿ ಜನಿಸಿದವರು. ಆದರೆ ಅದನ್ನು ಮರೆತು ಬದುಕಿನ ಕೃತಕ ಸುಖಕ್ಕಾಗಿ ನಾವು ಸಾಲದ ಮೊರೆ ಹೋಗಿ ನಮ್ಮ ನಿತ್ಯ ಬದುಕಿನ ಆನಂದವನ್ನೇ ಕಳ್ಕೊಂಡ್ಬಿಟ್ಟಿರ್ತೀವಿ. ಹಾಗಾದರೆ ನಮ್ಮ ಶತ್ರು ಯಾರು ಅನ್ನೋದು ಮೊದಲೇ ಪ್ರಶ್ನೆ. ನಮ್ಮ ಶತ್ರು ಯಾರು? ಸಾಲವಾ? ಖಂಡಿತವಾಗಿ ಅಲ್ಲ. ಸಾಲ ತೆಗೆದುಕೊಂಡ ಪರ್ಪಸ್ ಏನಿದೆ, ಉದ್ದೇಶ ಏನಿದೆ, ಅದಕ್ಕನುಗುಣವಾಗಿರೋದು. ಆದರೆ ಸಾಲಕ್ಕಿಂತ ದೊಡ್ಡದಾದ ಶತ್ರು ಯಾವುದಪ್ಪ ಅಂತಂದರೆ ಸಾಲದ ಬಡ್ಡಿ ಇದೆಯಲ್ಲ, ಆ ಬಡ್ಡಿ ನಮ್ಮ ಶತ್ರು. ಆ ಬಡ್ಡಿಯಿಂದ ನಾವು ಯಾವತ್ತು ಹೊರಗೆ ಬರ್ತೀವೋ ಅವತ್ತು ನಾವು ಸಾಲ ಮುಕ್ತರಾಗಲಿಕ್ಕೆ ಸಾಧ್ಯ ಆಗುವಂಥ ಮನಸ್ಥಿತಿಗೆ ಬರ್ತೇವೆ, ಒಂದು ಸ್ಥಿತಿಗೆ ಬಂದಿರ್ತೇವೆ. ಸಾಲ 1 ಲಕ್ಷ ಇರ್ಬೋದು, ಸಾಲ 5,000 ರೂಪಾಯಿ ತರಕಾರಿ ಗಾಡಿ ತರಕಾರಿ ಮಾರೋನಿರ್ಬೋದು, ಅಥವಾ 10 ಕೋಟಿ ರೂಪಾಯಿ ಸಾಲ ಮಾಡಿದವನಿರ್ಬೋದು, 100 ಕೋಟಿಯ ಸಾಲ ಇರ್ಬೋದು. ಆದರೆ ಅದಕ್ಕಿರುವಂಥ ಪ್ರಿನ್ಸಿಪಲ್ಗಳು ಮಾತ್ರ ಎಲ್ಲರಿಗೂ ಒಂದೇ ಆಗಿರ್ತವೆ. ದೊಡ್ಡ ಸಾಲಕ್ಕೆ ಬೇರೆ, ಸಣ್ಣ ಸಾಲಕ್ಕೆ ಬೇರೆ, ದೊಡ್ಡ ಸಾಲ ತೀರಿಸಲಿಕ್ಕೆ ಇರುವಂಥ ವ್ಯವಸ್ಥೆ ಬೇರೆ, ಸಣ್ಣ ಸಾಲಕ್ಕೆ ಇರುವಂಥ ಪ್ರಿನ್ಸಿಪಲ್ಗಳು ಬೇರೆ, ಹಾಗೆಲ್ಲ ಇರುವುದಿಲ್ಲ. ಸಾಲಕ್ಕೆ ಇರುವಂಥ ಪ್ರಿನ್ಸಿಪಲ್ಗಳು, ಅದಕ್ಕಿರುವಂಥ ರೂಟ್ಗಳು ಎಲ್ಲವೂ ಒಂದೇ ರೀತಿಯದಾಗಿರ್ತವೆ, ಹೋಲಿಕೆ ಆಗಿರುತ್ತೆ. ಹಾಗಾದರೆ ನಮ್ಮ ಮೊದಲ ಅಂಶ ಏನು? ನಮ್ಮ ಶತ್ರುವನ್ನು ಗುರುತಿಸಬೇಕು. ನಮ್ಮ ಶತ್ರು ಬೇರೆ ಯಾರೂ ಅಲ್ಲ, ಬಡ್ಡಿ. ಹಾಗಾದರೆ ಏನು ಮಾಡಬೇಕು? ಬಡ್ಡಿಯನ್ನು ಮೊದಲು ಕ್ಯಾಲ್ಕುಲೇಷನ್ ಮಾಡುವುದನ್ನು ಕಲಿಬೇಕು. ಯಾವ ರೀತಿ ಸಾಲ ಮಾಡ್ತೀವಿ? ನಮ್ಮಂಥ ಮಧ್ಯಮವರ್ಗೀಯರು ಸಾಲ ಮಾಡೋದು ಯಾಕೆ ಅಂದರೆ, ಒಂದು ಸೈಟ್ ತೊಗೊಳಿಕ್ಕೆ ಸಾಲ ಮಾಡಿರ್ತೀವಿ, ಇಲ್ಲ ಮನೆ ಕಟ್ಟಲಿಕ್ಕೆ ಸಾಲ ಮಾಡಿರ್ತೀವಿ, ಇಲ್ಲ ಬೈಕ್ ತೊಗೊಳಿಕ್ಕೆ ಸಾಲ ಮಾಡಿರ್ತೀವಿ, ಕಾರ್ ತೊಗೊಳಿಕ್ಕೆ ಸಾಲ ಮಾಡಿರ್ತೀವಿ, ಇಲ್ಲ ಅಂತಂದ್ರೆ ಮಕ್ಕಳ ಎಜುಕೇಷನ್ಗೋಸ್ಕರ ಸಾಲ ಮಾಡಿರ್ತೀವಿ. ಯಾವುದೋ ಅನಿವಾರ್ಯ ಸಂದರ್ಭದಲ್ಲಿ ಸಾಲಗಳು ಶುರು ಆಗತ್ತೆ. ಶುರುವಾದ ಸಾಲ ಹೇಗೆ ಮುಂದುವರಿಯುತ್ತೆ ಅಂದರೆ, ಸಾಲ ಎನ್ನುವುದು ನಮಗೆ ಸಹಜವಾದ ಬದುಕಿನ ಭಾಗ ಆಗಿ ಹೋಗ್ಬಿಡುತ್ತೆ, ಅವಿಭಾಜ್ಯ ಅಂಗ ಆಗಿಬಿಡುತ್ತೆ. ಎಂದೂ ಕೂಡ ಸಾಲ ನಮ್ಮ ಬದುಕಿನ ಅವಿಭಾಜ್ಯ ಅಂಗ ಆಗಕೂಡದು. ಹಾಗೆ ಅವಿಭಾಜ್ಯ ಅಂಗ ಆಗಬಾರದಂದ್ರೆ ಏನು ಮಾಡ್ಬೇಕು ಅನ್ನೋದನ್ನು ನಾನು ನಿಮಗೆ ಈಗ ಕೇವಲ ಮತ್ತು ಕೇವಲ 10 ನಿಮಿಷದ ಒಳಗಡೆ ಹೇಳ್ಬಿಡ್ತೇನೆ. ಮೊದಲನೇದಾಗಿ ಶತ್ರುವನ್ನು ಗುರುತು ಹೇಳಿದ್ವಿ, ಯಾರು? ಸಾಲ ಅಲ್ಲ, ಬಡ್ಡಿ. ಎರಡನೇದಾಗಿ ನಾವು ಮಾಡಬೇಕಾದ ಕೆಲಸ ಏನು?
ಈ ಬಡ್ಡಿಯನ್ನು ಎಷ್ಟು ಕಟ್ತಾ ಇದ್ದೀವಿ ಅಂತ ಕ್ಯಾಲ್ಕುಲೇಷನ್ ಮಾಡೋದು. ಈಗ ಕ್ರೆಡಿಟ್ ಕಾರ್ಡ್ ಸಾಲ ಇದೆ, 36% ಬಡ್ಡಿ ಕಟ್ತಾ ಇದ್ದೀವಿ, 3 ಟೈಮ್ಸ್. ಪರ್ಸನಲ್ ಲೋನ್ ಇದೆ, 12% ಕಟ್ತಾ ಇದ್ದೀವಿ. ಹೌಸಿಂಗ್ ಲೋನ್ ಇದೆ, 8% ಕಟ್ತಾ ಇದ್ದೀವಿ. ವೆಹಿಕಲ್ ಲೋನ್ ಇದೆ, ಅದಕ್ಕೊಂದು 9%, 10% ಅದಕ್ಕೆ ಬಡ್ಡಿ ಕಟ್ತಾ ಇದ್ದೀವಿ. ಬೇರೆ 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 ಸಾಲಗಳನ್ನು ಕಟ್ತಾ ಇದ್ದೀವಿ. ಒಂದು 1ನೇ ತಾರೀಕು ಬರುತ್ತೆ, ಒಂದು 5ನೇ ತಾರೀಕು ಬರುತ್ತೆ, ಒಂದು 7ನೇ ತಾರೀಕು ಬರುತ್ತೆ, 9ನೇ ತಾರೀಕು ಬರುತ್ತೆ. ಬೇರೆ ಬೇರೆ ದಿನಾಂಕಗಳಿಗೆ ಈ ಸಾಲ ಬರುತ್ತೆ. ಫ್ರೈಡೇ ಅಟ್ಯಾಕ್ ಮೆಥಡ್ ಅಂತ ಮಾಡಬೇಕು. ಏನು ಫ್ರೈಡೇ ಅಟ್ಯಾಕ್ ಮೆಥಡ್ ಅಂದರೆ, ಯಾವಾಗಲೂ ಬಡ್ಡಿಯನ್ನು ಕ್ಯಾಲ್ಕುಲೇಟ್ ಮಾಡೋದು ಹೇಗೆ ಅಂತಂದರೆ, ದೈನಿಕ ಲೆಕ್ಕದಲ್ಲಿ ಬಡ್ಡಿಯ ಲೆಕ್ಕಾಚಾರ ಆಗುತ್ತೆ. ನಮ್ಮ ಬಡ್ಡಿಯನ್ನು 30 ದಿವಸಕ್ಕೆ ಒಂದು ಸಲ ನಾವು ರೆಮಿಟ್ ಮಾಡ್ತೀವಿ. ಅಸಲು ಪ್ಲಸ್ ಬಡ್ಡಿ ಎರಡು ಸೇರಿ ಭಾಳಷ್ಟು ಸಾಲ ಹೋಗ್ತದೆ. ಇನ್ನು ಹೌಸಿಂಗ್ ಲೋನ್ ಅಂತ ಸಂದರ್ಭದಲ್ಲಿ ಕೇವಲ 10 ವರ್ಷ 15 ವರ್ಷ ಕೇವಲ ಬಡ್ಡಿ ಹೋಗ್ತಾ ಇರ್ತದೆ, ಅಸಲು ಹಂಗೆ ಎದ್ಬಿಡ್ತದೆ. ನಾನೊಂದು ಮನೆಗೆ 12 ಲಕ್ಷ ರೂಪಾಯಿ ಸಾಲ ತೊಗೊಂಡಿದ್ದೆ. ಒಂದು 15 ವರ್ಷದ ಹಿಂದಿನ ಕತೆ ಹೇಳ್ತೀನಿ ನಿಮಗೆ. ನಾನು ಅದನ್ನು ತೀರಿಸಬೇಕು ಅಂತ ಮತ್ತೊಂದು ಸೈಟ್ ಮಾರಿ ಹೋದ ಸಂದರ್ಭದಲ್ಲಿ ಸಾಲ ಎಷ್ಟಿದೆ ಅಂತ ನೋಡಿದಾಗ 11,77,000 ಇತ್ತು. ಅಲ್ಲಿವರೆಗೂ 12,777 ರೂಪಾಯಿ ಪ್ರತಿ ತಿಂಗಳು ಕಟ್ತಾ ಬರ್ತಾ ಇದ್ದೆ. ಅಸಲು ಮಾತ್ರ ಅಸಲಿಗೆ ಹಾಗೇ ಇತ್ತು, ಬಡ್ಡಿಯನ್ನು ಮಾತ್ರ ಕಟ್ಸ್ಕೋತಾ ಇತ್ತು ಬ್ಯಾಂಕು. ಮನೆ ಮೌಲ್ಯ ಜಾಸ್ತಿ ಆಗಿತ್ತು, ಅದು ಕೋಟಿಗಟ್ಟಲೆ ಆಗಿತ್ತು, ಅದು ಬೇರೆ ವಿಚಾರ. ಆದರೆ ಸಾಲಕ್ಕೆ ಸಾಲ ಹಾಗೇ ಇತ್ತು, ಬಡ್ಡಿಯನ್ನು ಮಾತ್ರ ತಗೋತಾ ಇದ್ರು. ಇದು ಬ್ಯಾಂಕಿಂಗ್ ಆರ್ಥಿಕ ಸಂಸ್ಥೆಗಳ ವ್ಯವಸ್ಥೆ. ತೀರಿಸೋ ಬಗ್ಗೆ ಹೇಗೆ? ನಮ್ಗೆ ಯಾವುದೋ ಒಂದು ಎಕ್ಸ್ಟ್ರಾ ದುಡ್ಡು ಬಂತು ಅಂತ ತಿಳ್ಕೊಡ್ರಿ, ಆ ಎಕ್ಸ್ಟ್ರಾ ದುಡ್ಡು ಬಂದದ್ದನ್ನು ಸಾಲಕ್ಕೆ ಕಟ್ಟಿಬಿಡೋದು. ಅದನ್ನು ಇನ್ಯಾವುದೋ ಬಟ್ಟೆ ತೊಗೊಳಿಕ್ಕೋ, ಮತ್ತಾವುದೋ ಹೆಂಡ್ತಿಗೆ ಒಡವೆ ಕೊಡಿಸ್ಲಿಕ್ಕೋ, ಅಥವಾ ಮಗು ಇನ್ನೇನೋ ಕೇಳ್ತು ಅಂತ ಕೊಡಿಸೋದಕ್ಕೋ, ಅಥವಾ ಎಲ್ಲಿವರೆಗೂ ಸಾಲ ಇದೆಯೋ ಅಲ್ಲಿವರೆಗೂ ಸಾಲದ ಬಗ್ಗೆ ನಮ್ಮ ಫೋಕಸ್ ಇರಬೇಕು. ತಿಂಗಳಿಗೆ 13,500 ರೂಪಾಯಿ ನಾವು ಇನ್ಸ್ಟಾಲ್ಮೆಂಟ್ ಕಟ್ತಾ ಇದ್ದರೆ ಆ ತಿಂಗಳ ಅರ್ಧದಲ್ಲಿಯೇ ಒಂದು ವಾರ ವಾರದ ಲೆಕ್ಕದಲ್ಲಿ 4-4 ಸಾವಿರ ರೂಪಾಯಿ ಹಂಗೆ ಕಟ್ಕೊಂಡು ಹೋಗ್ಬಿಡ್ಬೇಕು. ಮಂತ್ಲಿ ಸಂಬಳ ಬರೋರಿಗೆ ಇದು ಅನ್ವಯ ಆಗೋದಿಲ್ಲ. ಯಾರು ವ್ಯಾಪಾರಿಗಳಾಗಿದ್ದಾರೆ, ತಳ್ಳುವ ಗಾಡಿಯ ತರಕಾರಿ ಅಂಗಡಿಯವಿರಲಿ, ಆತ ಕೂಡ ಇದನ್ನು ಪಾಲಿಸುವಂಥ ಮನಸ್ಥಿತಿಗೆ ತಂದುಕೋಬೇಕು. ಅದಾದ ಮೇಲೆ income to EMI flip strategy ಅಂತ ಏನಂತ, ಇದೇನಿದರ ಅರ್ಥ? EMI ಇದೆಯಲ್ಲ, ಈ EMIನ ಏನು ಮಾಡಬೇಕು ಅಂತಂದರೆ, ಮೊದಲು ತಕ್ಷಣ ಪ್ರೀ ಅಪ್ರೂವ್ಡ್ ಲೋನ್ಸ್ ಅಂತಾರೆ ಅದಕ್ಕೆ. ಪ್ರೀ ಅಪ್ರೂವ್ಡ್ ಲೋನ್ಸಲ್ಲಿ ಒಂದು ಕಡೆ ಸಾಲವನ್ನು ತಗೊಂಡು ಸಣ್ಣ ಪುಟ್ಟ ಸಾಲಗಳು ಯಾವಿದ್ದಾವೆ ಆ ಎಲ್ಲ ಸಾಲಗಳನ್ನು ಒಂದು ಸಲ ತೀರಿಸ್ಬಿಡೋದು. ತೀರಿಸಿ ಒಂದು ಇಡುಗಂಟಿನ ಹಾಗೆ ಒಂದೋ ಎರಡೋ ಮೂರೋ ಸಾಲಗಳನ್ನು ಮಾತ್ರ ಉಳಿಸ್ಕೊಳ್ಳೋದು. ತುಂಬ ಸಾಲಗಳಾದಾಗ ನಮಗೆ ಗೊಂದಲಗಳಾಗ್ತವೆ. ತುಂಬ ಸಾಲಗಳಾದಾಗ ನಮ್ಮ ಮಾನಸಿಕ ಸ್ಥಿತಿ ತುಂಬ ಕ್ಷೋಭೆಗೊಂಡಿರುತ್ತೆ. ತುಂಬ ಸಾಲಗಳಾದಾಗ ನಮ್ಮ ಇಡೀ ವ್ಯವಸ್ಥೆ ಅವ್ಯವಸ್ಥೆ ಆಗತ್ತೆ, ಬದುಕು ಅಶಿಸ್ತಾಗತ್ತೆ ಮತ್ತು ನಮ್ಮ ಕ್ರಿಯಾಶೀಲತೆ ಸೃಜನಶೀಲತೆ ಕುಂದತ್ತೆ.
ಯಾವಾಗ ಸಾಲ ಇದೆ ಅಂದ ಕೂಡಲೇ ಮನುಷ್ಯನ ಮುಖ ನೋಡ್ರಿ, ತೇಜಸ್ಸೇ ಕಳ್ಕೊಂಡ್ಬಿಡ್ತಾನೆ ಅವನು. ಒಬ್ಬ ವ್ಯಕ್ತಿಯನ್ನು ನೋಡಿದ ತಕ್ಷಣ ಈತ ಸಾಲಗಾರ ಹೌದಾ ಅಲ್ವಾ ಅಂತ ನೋಡಿದ ತಕ್ಷಣ ಹೇಳ್ಬೋದು. ಅಂದರೆ ಆತನ ಮನಸ್ಸಿನ ಒಂದು ಮೂಲೆಯಲ್ಲಿ ಯಾವಾಗಲೂ ಸಾಲ ಅನ್ನೋದು ಕೊರಿತಾನೆ ಇರುತ್ತೆ. ತೀರಿಸುವವನಾಗಿದ್ದರೆ ಮುಳುಗಿಸ್ಕೊಂಡು ಹೋಗೋರ ಬಗ್ಗೆ ಮಾತಾಡೋಂಗಿಲ್ಲ. ನಮ್ಮಂಥ ಮಧ್ಯಮ ವರ್ಗೀಯರು, ಕೆಳಮರ್ಗ ಮಧ್ಯಮ ವರ್ಗೀಯರು ಮತ್ತು ಉನ್ನತ ಸ್ತರದಲ್ಲಿರುವಂಥ ಮಧ್ಯಮ ವರ್ಗೀಯರು, ಅವ್ರ ಬಗ್ಗೆ ಮಾತ್ರ ನಾನು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇರೋದು. ಅದಕ್ಕೇನು ಮಾಡಬೇಕು ಅಂತಂದರೆ, ತುಂಬ EMIಗಳನ್ನು ಕಡಿಮೆ ಮಾಡಿಕೊಂಡು 1, 2, 3 EMIಗೆ ಮಾತ್ರ ನಮ್ಮನ್ನು ಸೀಮಿತಗೊಳಿಸಬೇಕು. ಹಾಗಾದರೆ ಯಾವ ಸಾಲ ತೀರಿಸ್ಬೇಕು? ಕ್ರೆಡಿಟ್ ಕಾರ್ಡ್ ಸಾಲವನ್ನು ಮೊದಲು ತೀರಿಸ್ಬೇಕು. ಯಾಕೆ 36% ಹಾಕ್ತಾರೆ ಅವರು, ನಮ್ಗೆ ಅದರ ಅಗತ್ಯ ಇಲ್ಲ, ಆದರೆ ಅದನ್ನು ನಾವು ತೊಗೊಂಡ್ಬಿಟ್ಟಿರ್ತೀವಿ. ನಮ್ಮದು ಬಹಳಷ್ಟು ಸಲ ಏನಾಗುತ್ತೆ, ನಮ್ಮ ಬದುಕು ಟೆಂಪ್ಟೇಷನ್ನಲ್ಲಿ ನಮ್ಮ ಖರೀದಿದಾರ ಆಗ್ತದೆ. ಅದ್ರ ಬಗ್ಗೆ ಮುಂದೆ ಮಾತಾಡ್ತೇನೆ ನಾನು. ಹಾಗಾಗಿ ಯಾವ ಕಡಿಮೆ ಬಡ್ಡಿ ದರ ಸಾಲಗಳಿದ್ದಾವೆ ಅದನ್ನು ಉಳಿಸ್ಕೊಂಡು, ಯಾವ ದೊಡ್ಡ ದೊಡ್ಡ ಬಡ್ಡಿಯನ್ನು ನಾವು ಕಟ್ತಾ ಇದ್ದೀವಿ, ಯಾವುದಕ್ಕೆ ಚಕ್ರ ಬಡ್ಡಿಯನ್ನು ಕಟ್ತಾ ಇದ್ದೀವಿ, ಅದನ್ನು ಮೊದಲು ತೀರಿಸ್ಬಿಡ್ಬೇಕು. ಲೈಫ್ ಸ್ಟೈಲ್ ಲಾಕ್ ಅಂದರೆ ಏನದು? ಈಗ ಒಂದು ಸಾಲ ತೀರ್ತು ಅಂದ್ಕೊ, ಇನ್ನೊಂದು ಸಾಲಕ್ಕೆ ಮನಸ್ಥಿತಿ ಸಿದ್ಧ ಆಗಿಬಿಡ್ತಾನೆ ಮನುಷ್ಯ. ಓ, ಹೆಂಗಿದ್ರು ಆ ಸಾಲ ತೀರದೆ, ತಿಂಗಳಿಗೆ ಎಷ್ಟು ಸಂಬಳ ಇದೆ, ಒಂದು ಐಫೋನ್ ತೊಗೊಂಡ್ಬಿಡೋಣ, 16+ ಬಂದಿದೆ, 16 Pro ಅಂತ ಬಂದಿದೆ ಅಂತ ಮಗ ಬಂದು ಹೇಳ್ತಾನೆ. ಇಲ್ಲ ಪಪ್ಪ, ಇನ್ನೂ 17+ ಬರುತ್ತೆ ಅಂತ ಮಗಳು ಹೇಳ್ತಾಳೆ. ಖಂಡಿತವಾಗಿ ಈ ರೀತಿಯಾದಂಥ ಇಮೋಷನಲ್ ಬೈಯಿಂಗನ್ನು ಮಾಡಬೇಡಿ. ನಾವು ಹೊರಗಡೆ ಓಡಾಡೋದು ವಾರದಲ್ಲಿ 1-2 ದಿವಸ ಇರುತ್ತೆ, ಉಳಿದ ದಿವಸ ಹೊರಗಡೆ ಓಡಾಡೋದಿರೋದಿಲ್ಲ. ಅದಕ್ಕೆ ಎಷ್ಟು ಬಟ್ಟೆಗಳು ಬೇಕು ಅನ್ನೋದು ಭಾಳ ಮುಖ್ಯ. ಆಮೇಲೆ ನಮ್ಮ ಹತ್ರ ಎಷ್ಟು ಬಟ್ಟೆಗಳಿದಾವಂತ ಯಾರು ನಮ್ಮನ್ನು ಗಮನಿಸ್ತಾ ಇರೋದಿಲ್ಲ. ನಮ್ಮ ಮನಸ್ಥಿತಿ ಏನು ಅಂದರೆ, ನಾವು ಹೊಸ ಬಟ್ಟೆ ಹಾಕ್ಕೊಂಡ ತಕ್ಷಣ ಅಥವಾ ಹೊಸ ಒಡವೆ ಹಾಕ್ಕೊಂಡ ತಕ್ಷಣ, ಹೊಸ ವಾಚ್ ಕಟ್ಕೊಂಡಿದ ತಕ್ಷಣ, ಒಂದು ಬ್ರೇಸ್ಲೆಟ್ ಹಾಕ್ಕೊಂಡಿದ ತಕ್ಷಣ ಜನ ಎಲ್ಲ ನಮ್ಮನ್ನೇ ನೋಡ್ತಾರೆ, ನಮ್ಮನ್ನೇ ಕೇಳ್ತಾರೆ ಅಂತ. ಅವ್ರು ಕೇಳದೇ ಇದ್ದಾಗ ನಮಗೆ ಬೇಜಾರು, ಅಯ್ಯೋ ಕೇಳಲೇ ಇಲ್ಲಲ್ಲ ಇವ್ರು, ನಮಗೆ ಕೇಳಬೇಕಾಗಿತ್ತು, ಇವರು ಎಷ್ಟು ಚೆನ್ನಾಗಿ ಒಡವೆ ಹಾಕ್ಕೊಂಡು ಹೋಗಿದ್ದೀನಿ ನೋಡಿ, ಅವಳಿಗೆ ಭಾರಿ ಅಹಂಕಾರ ನೋಡ್ರಿ, ಭಾಳ ಅಸೂಯೆ ಅವಳು, ಮಹಾನ್ ಜಲಸಿ ಅವಳು, ನಾ ಅಷ್ಟು ಚೆನ್ನಾಗಿರೋ ಸೀರೆ ಉಟ್ಕೊಂಡು ಹೋಗಿದ್ದೀನಿ, ಒಂದು ಸಲನೂ ಸೀರೆ ಎಲ್ಲಿ ತೊಗೊಂಡ್ರಿ ಅಂತ ಕೇಳಲಿಲ್ಲ. ಅವಳು ಕೇಳಲಿ ಅನ್ನುವಂಥ ಕಾರಣಕ್ಕೋಸ್ಕರ ನೀವು ಸೀರೆ ಉಟ್ಕೊಂಡು ಹೋಗಿರೋದು, ಸಲ್ವಾರ್ ಕಮೀಜ್ ಹಾಕ್ಕೊಂಡು ಹೋಗಿರೋದು. ಆಕೆಗೆ ಇವ್ರದ್ದು ಹೊಸ ಸೀರೆ ಉಟ್ಕೊಂಡಿದ್ದಾರೆ, ಹೊಸ ಸಲ್ವಾರ್ ಕಮೀಜನ್ನು ಹಾಕ್ಕೊಂಡಿದ್ದಾರೆ, ಗಮನನೇ ಇಲ್ಲ. ಯಾಕೆಂದರೆ ಆಕೆನೂ ಹೊಸದು ಹಾಕ್ಕೊಂಡ್ಬಂದಿದ್ದಾರೆ, ಆಕೆಯ ಬಗ್ಗೆ ಇವ್ರು ಕೇಳಲಿ ಅಂತ ಅವ್ರು ಕಾಯ್ತಾ ಇದ್ದಾರೆ. ದುರಂತ ನೋಡ್ರಿ ಜೀವನ ಹೆಂಗಿದೆ, ಎಂಥ ವಿರೋಧಾಭಾಸಗಳಿರ್ತವೆ ನೋಡಿ. Automated micro pre payments ಅಂತ. ಎಲೆಕ್ಟ್ರಿಕ್ ಬಿಲ್ ಕಟ್ಟಬೇಕು, 30ನೇ ತಾರೀಕು, ಅದು 13ನೇ ತಾರೀಕು ಬಿಲ್ ಬಂದಿದೆ, 30ಕ್ಕೆ ಕಟ್ಟೋಣ ಬಿಡು, 30ಕ್ಕೆ ಕಟ್ಟಂಗಿಲ್ಲ, ಅದು 5-6 ತಾರೀಕು ಆಗ್ಬಿಟ್ಟಿರ್ತಾ, ಅವಾಗ ಬಡ್ಡಿ ಸಹಿತ ಕಟ್ತೀವಿ. ಇನ್ನು ಯಾವುದೋ ಸಾಲ ಬ್ಯಾಂಕಿಗೆ ಇನ್ಸ್ಟ್ರಕ್ಷನ್ ಕೊಡಿ, ಯಾವಾಗ ಯಾವಾಗ 10,000 ರೂಪಾಯಿ ನನ್ನ ಅಕೌಂಟ್ ಪಾಸ್ ಆಗುತ್ತೋ ಆವಾಗ ಲೋನ್ ಅಕೌಂಟಿಗೆ 1,000 ರೂಪಾಯಿ ತೊಗೊಳ್ಳಿ ಅಂತ ಹೇಳಿ. ನಾನೊಂದು ಗೋಲ್ಡ್ ಲೋನ್ ಮಾಡಿದ್ದೆ, ಒಂದು ಸೈಟಿಂದ ಯಾವುದೋ ದುಡ್ಡು ಕಟ್ಟೋದು ಬಂದುಬಿಡ್ತೀವಿ ಅಂತ ಗೋಲ್ಡ್ ಲೋನ್ ಮನೇಲಿ ಎಲ್ಲ ತೊಗೊಂಡು ಮನೇಲಿ ಬೈಸ್ಕೊಂಡು ಲೋನ್ ಮಾಡಿದೆ. ಅದನ್ನು ತೀರಿಸಿದ್ದು ಎಷ್ಟು ಸುಲಭವಾಗಿ ತೀರಿಸ್ಬಿಟ್ಟೆ ಅಂತಂದರೆ, ತಿಂಗಳಿಗೆ ಎಷ್ಟು ದುಡ್ಡು ಅಂತ ದಯವಿಟ್ಟು ನೀವು ತೊಗೊಳ್ಳಿ ಅಂತ ಬ್ಯಾಂಕಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟೆ. ನನಗೆ ಗೊತ್ತೇ ಇಲ್ಲ ದುಡ್ಡು ಅದು ಬಂದಿದೆ ಅಂತ.
ತಿಂಗಳು ತಿಂಗಳು 2-2 ಸಾವಿರ ರೂಪಾಯಿ, 2-2 ಸಾವಿರ ರೂಪಾಯಿ, ಒಂದು ವರ್ಷಕ್ಕೆ 25,000 ರೂಪಾಯಿ ತೀರು ಹೋಗಿತ್ತು. ನನಗೆ ಆಶ್ಚರ್ಯ ಆಯಿತು. ನಾನು ಮಾಡಿದ್ದು 35, 32,000 ಏನೋ ಸಾಲ ಮಾಡಿದ್ದೆ, 25,000 ರೂಪಾಯಿ 2-2 ಸಾವಿರ ರೂಪಾಯಿ ತಿಂಗಳಿಗೆ ತೀರು ಹೋಯ್ತಲ್ಲ, ನನ್ನ ಪ್ರಯತ್ನ ಇಲ್ಲದೆ ತೀರು ಹೋದಂಥ ಸಾಲ. ಹಾಗೆ ಎಲ್ಲರಿಗೂ ಸಾಧ್ಯ ಇದೆ. ಎಷ್ಟು ಜನ ಪ್ರಯತ್ನ ಮಾಡ್ತೀವಿ, ಅದು ಮಾಡೋದಿಲ್ಲ. ನಮಗೆ ಸಾಲ ಎಷ್ಟಿದೆ ಅಂತಲೇ ಗೊತ್ತಿರೋದಿಲ್ಲ. ಎಲ್ಲಕ್ಕಿಂತ ಮಜಾ ಒಂದು ವಿಷಯ ಹೇಳ್ಬಿಡ್ತೇನೆ ರೀ, ನಿಮ್ಮ ಜೇಬಲ್ಲಿ ಎಷ್ಟು ದುಡ್ಡಿದೆ ಹೇಳ್ಬಿಡಿ. ನೀವು ಎಷ್ಟೋ ಇದೆ ಅಂತೀರಿ, ಅಂಗಡಿಗೆ ಖರೀದಿಗೆ ಹೋಗ್ತೀರಿ, ದುಡ್ಡು ಎಷ್ಟಿದೆ ಅಂತ ಗೊತ್ತಿಲ್ಲ. ಈಗಂತೂ ಮೊಬೈಲಲ್ಲಿ GPay PhonePe ಬಂದಮೇಲಂತೂ ಅದ್ರ ಬಗ್ಗೆ ಗಮನನೇ ಇರೋದಿಲ್ಲ ಬಿಡಿ. ನಮ್ಮ ಜೇಬಲ್ಲಿ ದುಡ್ಡು ಎಷ್ಟಿದೆ ಗೊತ್ತಿರೋದಿಲ್ಲ, ಎಷ್ಟು ಸಾಲ ಮಾಡಿದ್ದೀವಿ ಗೊತ್ತಿರೋದಿಲ್ಲ, ಎಷ್ಟು ಬಡ್ಡಿ ಕಟ್ತಾ ಇದ್ದೀವಿ ಅಂತ ಗೊತ್ತಿರೋದಿಲ್ಲ. ಅದಿಲ್ಲದಂಥ ಆರ್ಥಿಕ ಅಶಿಸ್ತಿನಿಂದ ನಾವು ಬಳಲ್ತಾ ಇರ್ತೀವಿ. ಡೆಟ್ ಫ್ರೀ ಡೆಡ್ಲೈನ್ ಮ್ಯಾನಿಫೆಸ್ಟೋ ಅಂತ ಏನಂಗಂದರೆ, ನಾನು ಯಾವಾಗ ಸಾಲ ಮುಕ್ತನಾಗಬೇಕು, ಭಾಳ ಮುಖ್ಯವಾದಂಥದ್ದು ಇದು. ನಾನು ಮುಂದಿನ ವರ್ಷ ಡಿಸೆಂಬರ್ ಹೊತ್ತಿಗೆ ನಂದು ಒಂದೇ ಒಂದು ಸಾಲ ಇರಬಾರ್ದು ಅಂತ ನೀವೊಂದು ಮ್ಯಾನಿಫೆಸ್ಟ್ ಮಾಡಿ, ಒಂದು ಸಂಕಲ್ಪ ಮಾಡಿ. ಆವಾಗ ನೀವು ಹೇಗೆ ಹೊಸ ಇನ್ಕಮನ್ನು ಮಾಡ್ಕೋಬೇಕು ಅಂತ ಆಲೋಚನೆ ಮಾಡ್ತೀರಿ. ಸಂಜೆ 5 ಗಂಟೆಗೆ ಮನೆಗೆ ಬರ್ತೀರಿ, 5ರಿಂದ 9 ಗಂಟೆವರೆಗೆ ಖಾಲಿ ಇದ್ದೀರಿ. ಆವಾಗ ಆನ್ಲೈನ್ನಲ್ಲಿ ಏನಾದರೂ ವ್ಯಾಪಾರ ವಹಿವಾಟು ಮಾಡ್ಬೋದಾ? ಮ್ಯೂಚುವಲ್ ಫಂಡ್ನಲ್ಲಿ ಸ್ವಲ್ಪ ದುಡ್ಡನ್ನು ತೊಡಗಿಸಿ ಡಬಲ್ ಮಾಡ್ಕೋಬಹುದಾ? ಹೆಂಡತಿಯಾಗಿದ್ದರೆ ಮನೆಯಲ್ಲೇ ವಸ್ತುಗಳನ್ನು ಮಾಡಿ ಡಾರ್ಕ್ ಕಿಚನ್ ಮೂಲಕ ಮ್ಯಾಗಿ, ಝೊಮ್ಯಾಟೊ ಮೂಲಕ ಮಾರಾಟ ಮಾಡಬಹುದಾ? ಸಾವಿರ ಇವತ್ತಿನ ದಿವಸ ಇರುವಂಥ ಅವಕಾಶಗಳಿದಾವಲ್ಲ, ಎಂದೂ ನಮ್ಮ ಜೀವನದಲ್ಲಿ ನೋಡಲಾರದಷ್ಟು, ಕೇಳಲಾರದಷ್ಟು ಅವಕಾಶಗಳಿದ್ದಾವೆ. ಆಮೇಲೆ ಅಷ್ಟು ದೊಡ್ಡ ಮಾರುಕಟ್ಟೆ ಭಾರತ ದೇಶದಲ್ಲಿದೆ. ಇದನ್ನು ಬಳಸಿಕೊಳ್ಳಲಾರದೆ ನಾವು ಸಾಲ ಸಾಲ ಅಂತ ನರಳಿದರೆ ನಮ್ಮನ್ನು ದೇವರು ಕೂಡ ಕ್ಷಮಿಸೋದಿಲ್ಲ. ಮನುಷ್ಯ ಬಡವನಾಗಿ ಹುಟ್ಟಬಹುದು, ಆದರೆ ಬಡವನಾಗಿಯೇ ಸಾಯಬಾರದು. ಮನುಷ್ಯ ಸಾಲಗಾರನಾಗಿ ಹುಟ್ಟಿರೋದಿಲ್ಲ, ಆದರೆ ಸಾಲಗಾರನಾಗಿ ಮಾತ್ರ ಸಾಯಬಾರದು. ಸಾಲ ಎನ್ನುವುದು ಕೇವಲ ನಂಬರ್. ನಮ್ಮ ಮನಸ್ಥಿತಿ ಇದೆಯಲ್ಲ, ಆರ್ಥಿಕ ಸ್ವಾತಂತ್ರ್ಯದೆಡೆಗೆ ನಮ್ಮ ತುಡಿತ. ಮತ್ತೆ ಹೊಸ ವಿಷಯದೊಂದಿಗೆ ತಮ್ಮ ಜೊತೆ ಮಾತಾಡ್ತೀನಿ. ಸಂಚಿಕೆ ಹೇಗೆ ಅನಿಸ್ತದ ದಯವಿಟ್ಟು ತಿಳಿಸಿ. ಇದು ನನ್ನ ಹೊಸ ಪ್ರಯೋಗ, ನನಗೆ ಇದರಲ್ಲಿ ಅನುಭವ ಇಲ್ಲ, ಮಾತನಾಡಿ ಅಭ್ಯಾಸ ಇಲ್ಲ. ದೇಶದ ರಾಜಕೀಯದ ಬಗ್ಗೆ ಮಾತಾಡಂತ ಹೇಳಿ, ಹಿಂದೂ ಧರ್ಮದ ಬಗ್ಗೆ ಮಾತಾಡೋಕ್ಕೆ ಹೇಳಿ, ಪುಂಖಾನುಪುಂಖವಾಗಿ ಮಾತಾಡ್ತೇನೆ, ಅಸ್ಖಲಿತವಾಗಿ ಮಾತಾಡಬಲ್ಲೆ. ಏಕೆಂದರೆ ಧಮನಿ ಧಮನಿಯಲ್ಲಿ ಹರಿಯೋದೇ ರಾಷ್ಟ್ರಪ್ರಜ್ಞೆ. ಇವೆಲ್ಲ ವ್ಯಾವಹಾರಿಕ ಜೀವನದ ಮಜಲುಗಳಿವು. ಇದನ್ನೂ ಕೂಡ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದ ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ಸಾಧ್ಯವಾದರೆ ನಮ್ಮ ಈ ಅಭಿಯಾನಕ್ಕೆ ಆರ್ಥಿಕವಾಗಿ ಜೊತೆಗೆ ನಿಲ್ಲಿ. ನಮಸ್ಕಾರ.